ವೀಕ್ಷಕರೇ ನಮಸ್ಕಾರ. ರಥಸಪ್ತಮಿಯು ಋತುವಿನ ಬದಲಾವಣೆ ಮತ್ತು ವಸಂತ ಋತುವಿನ ಆರಂಭದ ಸಂಕೇತವಾಗಿದೆ. ಹೆಚ್ಚಿನ ಭಾರತೀಯರು ರೈತರಿಗೆ ಇದು ಹೊಸ ವರ್ಷದ ಶುಭ ಆರಂಭವಾಗಿದೆ. ಈ ಹಬ್ಬವನ್ನು ಎಲ್ಲ ಹಿಂದೂಗಳು ತಮ್ಮ ಮನೆಗಳಲ್ಲಿ ಮತ್ತು ಭಾರತದಾದ್ಯಂತ ಸೂರ್ಯನಿಗೆ ಸಮರ್ಪಿತವಾಗಿರುವ ಅಸಂಖ್ಯಾತ ದೇವಾಲಯಗಳಲ್ಲಿ ಆಚರಿಸುತ್ತಾರೆ. ರಥಸಪ್ತಮಿಯನ್ನು ಸಾಂಕೇತಿಕವಾಗಿ ಸೂರ್ಯದೇವರು 7 ಕುದುರೆಗಳಿಂದ ಎಳೆಯಲ್ಪಟ್ಟ ತನ್ನ ರಥವನ್ನು ತಿರುಗಿಸುವ ರೂಪದಲ್ಲಿ ಪ್ರತಿನಿಧಿಸಲಾಗುತ್ತದೆ. ಅರುಣನನ್ನು ಸಾರಥಿಯಾಗಿ ಉತ್ತರ ಗೋಳಾರ್ಧದ ಕಡೆಗೆ ಈಶಾನ್ಯ ದಿಕ್ಕಿನಲ್ಲಿ ರಥ ಮತ್ತು 7 ಕುದುರೆಗಳ ಸಾಂಕೇತಿಕ ಮಹತ್ವವೇನೆಂದರೆ ಅದು ಮಳೆಬಿಲ್ಲಿನ 7 ಬಣ್ಣಗಳನ್ನು ಪ್ರತಿನಿಧಿಸುತ್ತದೆ. 7 ಕುದುರೆಗಳು ಸೂರ್ಯದೇವರ ದಿನವಾದ ಭಾನುವಾರದಿಂದ ಪ್ರಾರಂಭವಾಗುವ ವಾರದ 7 ದಿನಗಳನ್ನು ಪ್ರತಿನಿಧಿಸುತ್ತವೆ ಎಂದು ಹೇಳಲಾಗುತ್ತದೆ. ರಥವು 12 ಚಕ್ರಗಳನ್ನು ಹೊಂದಿದೆ. ಇದು ರಾಶಿ ಚಕ್ರದ 12 ಚಿಹ್ನೆಗಳನ್ನು ಪ್ರತಿನಿಧಿಸುತ್ತದೆ ಮತ್ತು ಸಂವತ್ಸರ ಎಂಬ ಪೂರ್ಣ ವರ್ಷವನ್ನು ರೂಪಿಸುತ್ತದೆ. ಸೂರ್ಯನ ಸ್ವಂತ ಮನೆ ಸಿಂಹ ಮತ್ತು ಅವನು ಪ್ರತಿ ತಿಂಗಳು ಒಂದು ಮನೆಯಿಂದ ಮುಂದಿನ ಮನೆಗೆ ಹೋಗುತ್ತಾನೆ ಮತ್ತು ಒಟ್ಟು ಚಕ್ರವು ಪೂರ್ಣಗೊಳ್ಳಲು 365 ದಿನಗಳನ್ನು ತೆಗೆದುಕೊಳ್ಳುತ್ತದೆ. ರಥಸಪ್ತಮಿ ಹಬ್ಬವು ಸೂರ್ಯದೇವರಿಂದ ಶಕ್ತಿ ಮತ್ತು ಬೆಳಕಿನ ಪರೋಪಕಾರಿ ಕಾಸ್ಮಿಕ ಹರಡುವಿಕೆಯನ್ನು ಬಯಸುತ್ತದೆ. ವೀಕ್ಷಕರೇ, ರಥಸಪ್ತಮಿಯು ಋಷಿ ಕಶ್ಯಪ ಮತ್ತು ಅವನ ಹೆಂಡತಿ ಅದಿತಿಗೆ ಸೂರ್ಯನ ಜನ್ಮವನ್ನು ಸೂಚಿಸುತ್ತದೆ ಮತ್ತು ಅದರಿಂದ ಸೂರ್ಯ ಜಯಂತಿ ಎಂದು ಆಚರಿಸಲಾಗುತ್ತದೆ. ಒಂದು ದಂತಕಥೆಯನ್ನು ಕಾಂಬೋಜ ಸಾಮ್ರಾಜ್ಯದ ರಾಜ ಯಶೋವರ್ಮ ವಿವರಿಸುತ್ತಾನೆ. ಒಬ್ಬ ಉದಾತ್ತ ರಾಜನು ತನ್ನ ರಾಜ್ಯವನ್ನು ಆಳಲು ಉತ್ತರಾಧಿಕಾರಿ ಇರಲಿಲ್ಲ. ದೇವರಿಗೆ ಮಾಡಿದ ವಿಶೇಷ ಪ್ರಾರ್ಥನೆಯ ಮೇರೆಗೆ ಅವರಿಗೆ ಪುತ್ರ ಸಂತಾನ ಪ್ರಾಪ್ತಿಯಾಯಿತು. ರಾಜನ ವಚನಗಳು ಇಷ್ಟಕ್ಕೆ ಮುಗಿಯಲಿಲ್ಲ. ಅವನ ಮಗ ಮಾರಣಾಂತಿಕವಾಗಿ ಅನಾರೋಗ್ಯದಿಂದ ಬಳಲುತ್ತಿದ್ದನು. ರಾಜನನ್ನು ಭೇಟಿ ಮಾಡಿದ ಒಬ್ಬ ಸಂತನು ತನ್ನ ಹಿಂದಿನ ಪಾಪಗಳನ್ನು ತೊಳೆದುಹಾಕಲು ರಥಸಪ್ತಮಿ ಪೂಜೆಯನ್ನು ಗೌರವದಿಂದ ಮಾಡಬೇಕೆಂದು ಸಲಹೆ ನೀಡಿದನು. ರಾಜನ ಮಗ ಇದನ್ನು ಮಾಡಿದ ನಂತರ ಅವನ ಆರೋಗ್ಯವು ಪುನಃ ಸ್ಥಾಪನೆಯಾಯಿತು ಮತ್ತು ಅವನ ತನ್ನ ರಾಜ್ಯವನ್ನು ಚೆನ್ನಾಗಿ ಆಳಿದನು ಎಂದು ದಂತಕಥೆಗಳು ಸಾರುತ್ತವೆ.
ಇನ್ನು ಭಾರತದಾದ್ಯಂತ ಸೂರ್ಯ ದೇವಾಲಯಗಳಿವೆ. ಅಲ್ಲಿ ರಥಸಪ್ತಮಿಯನ್ನು ಉತ್ಸಾಹದಿಂದ ಆಚರಿಸಲಾಗುತ್ತದೆ. ಅದೇ ಹಾಗೂ ಒಡಿಶಾ ಕೊನಾರ್ಕ್ನಲ್ಲಿರುವ ಕೊನಾರಕ್ ಸೂರ್ಯ ದೇವಾಲಯದ ವಿಶ್ವ ಪರಂಪರೆಯ ತಾಣವು ಅತ್ಯಂತ ಪ್ರಸಿದ್ಧಿಯಾಗಿದೆ. ಇನ್ನು ಈ ರಥಸಪ್ತಮಿಯ ಪೌರಾಣಿಕ ಹಿನ್ನೆಲೆಯನ್ನು ತಿಳಿಯುವುದಾದರೆ, ದ್ವಾಪರ ಯುಗದಲ್ಲಿ ಶ್ರೀಕೃಷ್ಣನು ಧರ್ಮರಾಜನಿಗೆ ರಥಸಪ್ತಮಿ ಬಗ್ಗೆ ಹೇಳಿದ ಕಥೆಯಿದೆ. ಯಶೋವರ್ಮನೆಂಬ ರಾಜನಿಗೆ ಹುಟ್ಟಿದ ಮಗನಿಗೆ ಹುಟ್ಟಿನಿಂದಲೇ ರೋಗಿಷ್ಠನಾಗಿದ್ದ. ಈ ಬಗ್ಗೆ ಜ್ಯೋತಿಷಿಗಳಿಂದ ಮಾಹಿತಿ ಪಡೆದು ಸಂಚಿತ ಕರ್ಮದಿಂದ ಬಂದಿರುವ ಕಾಯಿಲೆಗೆ ರಥಸಪ್ತಮಿ ವ್ರತ ಆಚರಿಸಲು ಹೇಳಿದ್ದರು. ಅದರಂತೆ ಅಂದು ಸೂರ್ಯಾರಾಧನೆ ಮಾಡಲಾಗಿ ರಾಜಪುತ್ರನು ಆರೋಗ್ಯವಂತನೂ ಪ್ರಭಾವಶಾಲಿಯೂ ಆದನು. ಅಲ್ಲದೆ ಪಾಂಡವರು ವನವಾಸದ ಅವಧಿಯಲ್ಲಿ ಶ್ರೀಕೃಷ್ಣನ ಆದೇಶದಂತೆ ಸೂರ್ಯಾರಾಧನೆ ಮಾಡಿ ಆತನಿಂದ ಅಕ್ಷಯ ಪಾತ್ರೆ ಪಡೆದಿದ್ದರು. ಅಲ್ಲದೆ ರಾವಣನನ್ನು ಗೆಲ್ಲಬೇಕಾದರೆ ಶ್ರೀರಾಮನು ಕೂಡ ಅಗಸ್ತ್ಯರ ಉಪದೇಶದಂತೆ ಆದಿತ್ಯ ಹೃದಯದ ಮೂಲಕ ಸೂರ್ಯನ ಆರಾಧನೆ ಮಾಡಿದನೆಂದು ರಾಮಾಯಣದಲ್ಲಿ ಹೇಳಿದೆ. ಮಯೂರನೆಂಬ ಕವಿ ಸೂರ್ಯ ಶತಕವೆಂಬ ಗ್ರಂಥ ಬರೆದು ಕಳೆದುಕೊಂಡ ಕಣ್ಣನ್ನು ಮತ್ತೆ ಪಡೆದನೆಂದು ಹೇಳುತ್ತಾರೆ. ಶ್ರೀರಾಮ ಸೂರ್ಯವಂಶದವನಾದರೆ ಕರ್ಣ, ಸುಗ್ರೀವ, ನವಗ್ರಹಗಳಲ್ಲಿ ಶನಿ ಹಾಗೂ ಯಮ ಸೂರ್ಯನ ಪುತ್ರರಾಗಿದ್ದಾರೆ. ರಥಸಪ್ತಮಿಯಂದು ಸೂರ್ಯೋದಯಕ್ಕೆ ಸರಿಯಾಗಿ ನದಿ, ಸಮುದ್ರ, ಸರೋವರ, ಸಂಗಮ ಮುಂತಾದೆಡೆ ಸ್ನಾನ ಮಾಡಿ ಸೂರ್ಯನಿಗೆ ಅರ್ಘ್ಯ ನೀಡಿದರೆ ಪೂರ್ವ ಜನ್ಮದ ಪಾಪಗಳು ಹಾಗೂ ಈ ಜನ್ಮದ ಸಕಲ ದುಃಖಗಳು ಪರಿಹಾರವಾಗುತ್ತವೆ ಎಂದು ನಂಬಿಕೆಯಿದೆ. ಇನ್ನು ಈ ರಥಸಪ್ತಮಿಯನ್ನು ತಿರುಮಲದಲ್ಲೂ ಕೂಡ ಆಚರಿಸಲಾಗುತ್ತದೆ. ರಥಸಪ್ತಮಿಯಂದು ತಿರುಮಲಯದಲ್ಲಿ ಒಂದು ದಿನದ ಬ್ರಹ್ಮೋತ್ಸವವನ್ನು ನಡೆಸಲಾಗುತ್ತದೆ. ಈ ದಿನ ಮಲಯಪ್ಪ ಸ್ವಾಮಿಯ ಪೀಠಾಧಿಪತಿಗಳು ಮೂರ್ತಿಗಳನ್ನು ಅವರ ದೈವಿಕ ಪತ್ನಿಯರಾದ ಶ್ರೀದೇವಿ ಮತ್ತು ಭೂದೇವಿಯೊಂದಿಗೆ ತಿರುಮಲಯದಲ್ಲಿ ಮೆರವಣಿಗೆಯ ಬೀದಿಗಳಲ್ಲಿ ಮೆರವಣಿಗೆಗೆ ಕರೆದೊಯ್ಯಲಾಗುತ್ತದೆ. ಚಿತ್ರಗಳು 7 ವಿಭಿನ್ನ ವಾಹನಗಳ ಮೇಲೆ ವೆಂಕಟೇಶ್ವರನ ದೇಗುಲವನ್ನು ಸುತ್ತುತ್ತವೆ. ಈ ಕಾರಣದಿಂದ ರಥಸಪ್ತಮಿಯ ದಿನವನ್ನು ತಿರುಮಲಯದಲ್ಲೂ ಸಹ ಆಚರಿಸಲಾಗುತ್ತದೆ. ಇದಿಷ್ಟು ರಥಸಪ್ತಮಿಯ ಬಗ್ಗೆ ಮಾಹಿತಿ.
ವೀಕ್ಷಕರೇ, ಈ ವಿಡಿಯೋ ಇಷ್ಟವಾದರೆ ಲೈಕ್, ಶೇರ್ ಮಾಡಿ ಮತ್ತು ಮುಂದಿನ ವಿಡಿಯೋಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.